ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮಿದ್ದೀರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇವತ್ತು ನಾವು ಮೆಕ್ಕೆಜೋಳ ಕಣ್ಕಿ ಕೊಯ್ಯಕ್ಕೆ ಬಂದೇವಿ. ಮೊನ್ನೆ ಎಲ್ಲ ತೆನಿ ಎಲ್ಲ ಮುರಿದು ಒಗ್ದೇವು ನೋಡ್ರಿ. ಈಗ ಈಗ ನೋಡ್ರಿ, ಈಗ ಮೆಕ್ಕೆಜೋಳ ಕೊಯ್ಯಕ್ಕೆ ಬಂದೇವಿ. ಈಗ ಫಸ್ಟ್ ಈಗ ಕೊಯ್ಯಕ್ಕೆ ಬಂದೇವಿ ನೋಡ್ರಿ, ಸ್ಟಾರ್ಟ್ ಮಾಡೇವಿ ಈಗ ನೋಡ್ರಿ. ಈಗ ಸ್ಟಾರ್ಟ್ ಮಾಡಿದ್ದಂದ್ರೆ ನೋಡ್ರಿ, ಈಗ ಇಷ್ಟು ಕೊಯ್ದೇವು ನೋಡ್ರಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ, ಇವತ್ತು ನಾವು ಕಣ್ಕಿ ಕೊಯ್ಯಕ್ಕೆ ಬಂದೇವಿ. ಇದು ಎಷ್ಟು ಇದು ಐತಂದ್ರೆ ಭಾಳ ಅಂದ್ರೆ ಭಾಳ ಅಡವು ಐತ್ರಿ ಫ್ರೆಂಡ್ಸ ಕಣ್ಕಿ ಕೊಯ್ದು ನೋಡ್ರಿ. ಇಷ್ಟೆಲ್ಲ ಈಗ ಕೊಯ್ದೇವ್ರಿ ನೋಡ್ರಿ. ಈಗೆಲ್ಲ ತೆನಿ ಎಲ್ಲ ತೆಳಗೆ ಮುರಿದು ಹೋಗದೇವಿ. ಇದು ಕಣ್ಕಿ ಕೊಯ್ದಿಂದ ಏನೈತಿ ನಾವು ಮತ್ತೆ ನೋಡ್ರಿ ಫ್ರೆಂಡ್ಸ, ನಾವು ಈಗ ಇಷ್ಟು ಕಣ್ಕಿ ಕೊಯ್ದೇವಿ. ಇದು ಕಣ್ಕಿ ಕೊಯ್ದು ಭಾಳ ದಿನ ಆಕೈತ್ರಿ, ಇನ್ನೂ ಒಂದು ಎರಡು ಮೂರು ದಿನ ಈ ಕಡೆ ಅಂಕರ ಐತ್ರಿ. ಇದು ಭಾಳ ಅಂದ್ರೆ ಭಾಳ ಅಡವು ಐತಿ ನೋಡ್ರಿ. ಮೆಕ್ಕೆಜೋಳ ಕಣ್ಕಿ ಭಾಳ ಅಡವು ಐತಿ ನೋಡ್ರಿ. ಈಗೆಲ್ಲ ಕೊ ಒಟ್ಟ ಕೊಯ್ದಿದ್ದೇ ಸಾಗುದಿಲ್ಲ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಬಿಸಿಲು ಅಂಕರ್ ಭಯಂಕರ ಬಿಸಿಲು ಐತಿ. ಇಂಥ ಬಿಸಿಲಾಗ ನಾವು ಕಣ್ಕಿ ಕೊಯ್ಯಕ್ಕೆ ಬಂದೇವು ನೋಡ್ರಿ. ಇದು ಮೆಕ್ಕೆಜೋಳ ಹಾಕಿ ಎಷ್ಟು ತಿಂಗಳಾಯ್ತಪ್ಪ ಅಂದ್ರೆ ಇದು ನಾಲ್ಕು ಹೋಗಿ ಐದನೇ ತಿಂಗಳೈತಿ ನೋಡ್ರಿ. ಈ ಬ್ಯಾಸ್ಗ್ಯಾಗ ನೀರು ಅಂಕರ ಭಾಳ ಕಮ್ಮಿ ಬಿದ್ದುಬಿಟ್ಟಾವ ನೋಡ್ರಿ. ಇನ್ನು ನೀರು ಭಾಳ ಭಯಂಕರ ಇದ್ರ ಬೇಷ್ ಆಕೈತ್ರಿ ಫ್ರೆಂಡ್ಸ. ನೀರೇ ಭಾಳ ಕಡಿಮೆ ಐತ್ರಿ ಈ ಬಿಸಿ ಬ್ಯಾಸ್ಗಿ ದಿವಸ ನೀರು ಭಯಂಕರ ಕಮ್ಮಿ ಆಗಿಬಿಟ್ಟಾವ್ರಿ. ಇದು ಎಷ್ಟು ಪಾಕೆಟ್ ಹೊಲ ಅಂದ್ರೆ ಇದು ಎರಡು ಪಾಕೆಟ್ ಹಾಕ್ಯಾವ ನೋಡ್ರಿ. ಇದು ಎರಡು ಪಾಕೆಟ್ಗೆ ಇಷ್ಟು ಭಯಂಕರ ಅಡವಂಕರ ಅಡವು ಆಗಿಲ್ಲ ನೋಡ್ರಿ, ಹಳಕೈತಿ. ಅಷ್ಟಂದ್ರೂ ಇಷ್ಟು ಉದ್ದ ಹೋಗಿಬಿಟ್ಟೈತಿ ಕಣಿಕಿ. ಕಣಿಕಿ ಭಯಂಕರ ಉದ್ದ ಹೋಗಿಬಿಟ್ಟೈತಿ ನೋಡ್ರಿ. ಮತ್ತು ಇನ್ನೂ ಬ್ಯಾಸ್ಗಿಯಲ್ಲಿ ನೀರು ಕಡಿಮೆ ಕಡಿಮೆಯಾಗಿ ಭಾಳ ಬೆಳೆದಿಲ್ಲ ನೋಡ್ರಿ ಫ್ರೆಂಡ್ಸ್ ಇದು ಮೆಕ್ಕೆಜೋಳ. ಇದು ಎಲ್ಲ ಕಣ್ಕಿ ಕೊಯ್ದುಗಳೇ. ಮತ್ತು ನೋಡ್ರಿ, ಇದು ಎಲ್ಲ ಒಂದು ಕಡೆ ಬಣ್ಮಿ ಒಟ್ಬೇಕು ನೋಡ್ರಿ ಫ್ರೆಂಡ್ಸ. ಇದು ಯಾಕೆ ಬಣ್ಮಿ ಒಟ್ಟೋದಪ್ಪ ಅಂದ್ರೆ ಎತ್ತುಗಳಿಗೆ ಏನೂ ಇಲ್ಲ ತಿಲ್ಲಾಕ. ಅದಕ್ಕೆ ಇದು ನಾವು ಈಗ ಮೆಕ್ಕೆಜೋಳ ಕಣ್ಕಿನೇ ಹಾಕೋದು ನೋಡ್ರಿ ಎತ್ತುಗಳಿಗೆ ಅದು. ಅದಕ್ಕೆ ನಾವು ಅದ್ರ ಸಲುವಾಗಿ ಕೊಯ್ದು ಬಣ್ಮಿ ಒಟ್ಬೇಕು ನೋಡ್ರಿ. ಇಲ್ಲ ಅಂದ್ರೆ ಎತ್ತುಗಳದು ಇರಲಿಲ್ಲ ಅಂದ್ರೆ ರುಟ್ರು ಹೊಡಿಸಿ ಎಲ್ಲ ಗೊಬ್ಬರ ಮಾಡಿಬಿಡ್ತಿದ್ದೇವೆ. ಇದನ್ನೆಲ್ಲ ಒಂದು ಕಡೆ ಒಟ್ಬೇಕು ರೀ, ಬಣ್ಮಿ ಒಟ್ಟಿ ಮತ್ತು ಆಮೇಲೆ ಏನೈತಿ ತೆನಿ ಎಲ್ಲ ಎತ್ತಿನ ಗಾಡೀಲೇ ಹೊಡೆದು ಆಮೇಲೆ ರಾಶಿ ಮಾಡೋದೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗೆಲ್ಲ ಕಣ್ಕಿ ಕೊಯ್ದಂಕರ್ ನೋಡ್ರಿ ಎಷ್ಟು ಇದು ಐತಿ. ಭಾಳ ಅಂದ್ರೆ ಭಯಂಕರ ಹೈರಾಣ ಐತಿ ನೋಡ್ರಿ ಇದು ಕಣ್ಕಿ ಕೊಯ್ದು ನೋಡ್ರಿ ಫ್ರೆಂಡ್ಸ. ಕಣ್ಕಿ ಇದು ಎಲ್ಲ ಕಣ್ಕಿ ಕೊಯ್ದುಗಳೇ. ಮತ್ತು ನೋಡ್ರಿ, ಇದು ಎಲ್ಲ ಒಂದು ಕಡೆ ಬಣ್ಮಿ ಒಟ್ಬೇಕು ನೋಡ್ರಿ ಫ್ರೆಂಡ್ಸ. ಇದು ಯಾಕೆ ಬಣ್ಮಿ ಒಟ್ಟೋದಪ್ಪ ಅಂದ್ರೆ ಎತ್ತುಗಳಿಗೆ ಏನೂ ಇಲ್ಲ ತಿಲ್ಲಾಕ. ಅದಕ್ಕೆ ಇದು ನಾವು ಈಗ ಮೆಕ್ಕೆಜೋಳ ಕಣ್ಕಿನೇ ಹಾಕೋದು ನೋಡ್ರಿ ಎತ್ತುಗಳಿಗೆ ಅದು. ಅದಕ್ಕೆ ನಾವು ಅದ್ರ ಸಲುವಾಗಿ ಕೊಯ್ದು ಬಣ್ಮಿ ಒಟ್ಬೇಕು ನೋಡ್ರಿ. ಇಲ್ಲ.